ಸಾಮಾಜಿಕ ನ್ಯಾಯದ ಅಧಿಕಾರರು, ದೇಶ ಕಂಡಂಥ ಅಪ್ರತಿಮ ರಾಜಕಾರಣಿ, ಹಿಂದುಳಿದ ವರ್ಗಗಳ ಆರಾಧ್ಯ ದೈವ ದೇವರಾಜ ಅರಸುರವರ 110ನೇ ಜಯಂತ್ಯೋತ್ಸವದ ಜೊತೆಗೆ ಈ ರಾಷ್ಟ್ರದ ಮಾಜಿ ಪ್ರಧಾನಮಂತ್ರಿಗಳು, ಈ ದೇಶ ಕಂಡಂಥ ಮೇಧಾವಿ ರಾಜಕಾರಣಿ ಇಂದಿರಾ ಗಾಂಧಿಯವರ ಮಗನಾದ ರಾಜೀವ್ ಗಾಂಧಿಯವರ ಜನ್ಮದಿನೋತ್ಸವವನ್ನು ಅವರು ಇಬ್ಬರು ಜನ್ಮದಿನೋತ್ಸವಕ್ಕೆ ಈ ಸಂದರ್ಭದಲ್ಲಿ ಶುಭಾಶಯ ಹೇಳ್ತಾ, ವೇದಿಕೆ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಈ ತಾಲೂಕಿನ ದಂಡಾಧಿಕಾರಿಗಳಂತ ಬಂದವರೇ, ಹಿರಿಯರಾದಂಥ ಸ್ವತಂತ್ರ ಹೋರಾಟಗಾರರಂತ ಶ್ರೀನಿವಾಸ ಅವರೇ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಿರಿಯ ಮುಖಂಡರಾದಂಥ ಅಮಾನುಲ್ಲಾ ಅವರೇ, ಜಯಪ್ಪನವರೇ, ಸುಬ್ರಹ್ಮಣ್ಯ ಅವರೇ, ಜಯರಾಮ್ ರೆಡ್ಡಿ ಅವರೇ, ರಾಮಕೃಷ್ಣ ಅವರೇ, ವಿಜಯಕುಮಾರ್ ಅವರೇ, ಎಲ್ಲ ಮುಖಂಡರೇ, ತಾಲೂಕಿನ ಮುಖಂಡರೇ ಮತ್ತು ಪತ್ರಿಕಾ ಮಾಧ್ಯಮದವರೇ ಮತ್ತು ಎಲ್ಲ ನಮ್ಮ ತಾಲೂಕಿನ ಅಧಿಕಾರಿ ಮಿತ್ರರೇ, ಏನಿವತ್ತು ನಮ್ಮ ಜಯಪ್ಪ, ಜಯರಾಮ್ ರೆಡ್ಡಿ, ವಿಜಯಕುಮಾರ್ ಎಲ್ಲ ಸವಿಸ್ತಾರವಾಗಿ ತಮ್ಗೆ ಹೇಳಿದ್ದಾರೆ. ಏನಿವತ್ತು ಈ ದೇಶದಲ್ಲಿ ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರು, ದಲಿತರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಆ ಕಾಲದಲ್ಲೇ ಕೇವಲ 66 ವರ್ಷಗಳು ಮಾತ್ರ ಅವರು ಬದುಕಿದ್ರು. ಆ 66 ವರ್ಷಗಳ ಸೇವಾವಧಿಯಲ್ಲಿ ಈ ರಾಜ್ಯ ಕಂಡಂತ ನಮ್ಮ ಹಿರಿಯನಾದಂಥ PM Ranganath ಅವರು ಬರ್ತಾರೆ. ಇಲ್ಲೊಂದು ಸೇರ್ಪಡೆ ರಂಗನಾಥ್, ಈ ಕಡೆ ಬಾ, ಈ ಕಡೆ ಬಾಣ. ನಮ್ಮ ಹಿರಿಯ ಮುಖಂಡರಾದಂಥ PM Ranganath ಅವರು, ಅವ್ರಿಗೂ ಸ್ವಾಗತ ಕೋರ್ತೀನಿ. ಯಾಕೆ ಇವತ್ತು ದೇವರಾಜ ಅರಸು ರಾಜ್ಯದಲ್ಲಿ, ಈ ದೇಶದಲ್ಲಿ ಅವರು ಮಾಡಿದಂಥ ಸೇವಾ ಕಾರ್ಯಗಳು ಇವತ್ತು ಜೀತ ಪದ್ಧತಿ ಇರ್ಬೋದು. ಇವತ್ತು 23ನೇ ತಾರೀಕು ಏನು ಈ ಸಮಾಜದ ಹಿರಿಯ ಹಿಂದುಳಿದ ವರ್ಗಗಳ ನೇತಾರರಾದಂಥ ಕಾಗೋಡು ತಿಮ್ಮಪ್ಪ ನೇತೃತ್ವದಲ್ಲಿ ಏನು ವಿಜಯಕುಮಾರ್ ಪ್ರಸ್ತಾಪ ಮಾಡಿದ್ರು, ಸಾವಿರಾರು ಎಕರೆಗಳು ಏನು ಅರಣ್ಯ ಭೂಮಿ ಒತ್ತುವರಿ ಮಾಡಿಕೊಂಡಿದ್ರು. ಆ ಅರಣ್ಯ ಭೂಮಿಯನ್ನು ಕೆಲವು ಸರ್ಕಾರಗಳು ಹಿಂದೆ ರೈತರ ಪರವಾಗಿ ಮಾಡಿದ್ರು. ಇನ್ನೂ ರೈತರಿಗೆ ದಕ್ಕಿಲ್ಲ, ಇನ್ನೂ ಕೇಸುಗಳು ಹಾಕೊಂಡು ಇನ್ನೂ ಅದೇ ಕಾರ್ಯಕ್ರಮವನ್ನು 23ನೇ ತಾರೀಕು ಮಾನ್ಯ ಕಾಗೋಡು ತಿಮ್ಮಪ್ಪ ನೇತೃತ್ವದಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ರು. ಹಿಂದುಳಿದ ವರ್ಗಗಳ ಚಳವಳಿಯಿಂದ, ಅಹಿಂದ ಚಳವಳಿಯಿಂದ. ಅದಕ್ಕೆ ಮುಂದಿನ ನೇತೃತ್ವ ಕಾಗೋಡು ತಿಮ್ಮಪ್ಪ ನೇತೃತ್ವದಲ್ಲಿ ಸಿದ್ದರಾಮಯ್ಯನು ಆ ಸಭೆ ಕರೀಬೇಕು ಮುಂದಿನ ದಿನಗಳಲ್ಲಿ ಅಂತ ಈ ಪೂರ್ವಭಾವಿ ಸಭೆ ಇಟ್ಕೊಂಡಿದ್ವಿ. ಯಾಕೆಂದ್ರೆ ಇವತ್ತೂ ರೈತರಿಗೆ ಅಲ್ಲಿ ಏನು ಉಳ್ತಾ ಇದ್ರು, ಇವತ್ತು ಈ ಕೆಲವು ಕಾಯ್ದೆಗಳು ಬಂದು, ಅರಣ್ಯ ಕಾಯ್ದೆಗಳು, ಇವತ್ತೂ ರೈತರಿಗೆ ತೊಂದರೆ ಆಗ್ತಾ ಇದೆ ಆ ಭಾಗದಲ್ಲಿ. ಕೆಲವರು ಜಮೀನು ಹೋಗಿದೆ, ಅದಕ್ಕೆ ಪರಿಹಾರ ಕೊಟ್ಟಿಲ್ಲ. ಕೆಲವರು ಜಮೀನು ಉಟ್ಕೊಳ್ತಾ ಇದ್ದಾರೆ, ಇವಾಗ ಕಿತ್ಕೋತಾ ಇದ್ದಾರೆ. ಇವೆಲ್ಲ ಇನ್ನೂ ನಾವು ಅನುಭವಿಸ್ತಾ ಇದ್ದೀವಿ. ಇದನ್ನ ಮೊದಲೇ ದೇವರಾಜ ಅರಸು ಅವರ ದೂರದೃಷ್ಟಿ ಆ ಕಾಲದಲ್ಲಿ ಉಳುವನೆ ಭೂಗಡೆ ಮಾಡುವ ಒಂದು ಕಾನೂನು ತಂದು ಇವತ್ತು ಈ ರಾಜ್ಯದ ಜನತೆ ಇವತ್ತು ಅವರನ್ನು ಯಾಕೆ ನೆನೆಸ್ಕೋತೀವಿ ಅಂತಂದ್ರೆ, ಅದೇ ಅವರ ಹಾದಿಯಲ್ಲೇ ಕೂಡ ಇವತ್ತು ಕೂಡ ಈ ರಾಜ್ಯದ ಮುಖ್ಯಮಂತ್ರಿ 2013-18 ಇರ್ಬೋದು, 2023ರಿಂದ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರ ಹಾದಿಯಲ್ಲಿ ನಡ್ಕೊಂಡು ಇವತ್ತು ಆ ಕಾರ್ಯಕ್ರಮವನ್ನು ಕೊಟ್ಕೊಂಡ್ಬರ್ತಾ ಇದ್ದಾರೆ. ಇವತ್ತು 5 ಗ್ಯಾರಂಟಿಗಳಿರ್ಬೋದು, ಇವತ್ತು ಹೆಚ್ಚಿನ ರೀತಿಯಲ್ಲಿ 5 ಗ್ಯಾರಂಟಿಗಳು ಸಿಗ್ತಾ ಇರೋದು ಕೂಡ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ದೂರದೃಷ್ಟಿ, ದೇವರಾಜ ಅರಸು ಅವರ ದೂರದೃಷ್ಟಿ ಇವತ್ತು ಕೂಡ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೀತಾ ಇದೆ. ಈ ಸಂದರ್ಭದಲ್ಲಿ ಯಾಕೆಂದ್ರೆ ಇನ್ನೂ ಮೇಡಮ್ನವರು ಮಾತಾಡೋದಿದ್ದಾರೆ, ಇನ್ನೂ ಪಲ್ಲಕ್ಕಿ ಊರು ಮೆರವಣಿಗೆ ಮಾಡಬೇಕು ಅಂತ ಹೇಳಿ ಹೋದ ಪೂರ್ವಭಾವಿ ಸಭೆಯಲ್ಲಿ ಹೇಳಿ, ಯಾಕೆಂದ್ರೆ ಬರೀ ನಾವಿಲ್ಲಿ ಭಾಷಣ ಮಾಡಿ ಹೊರಟ್ಬಿಡ್ತಾ ಇದ್ದೀವಿ. ಈ ಸಲ ಒಂದು ಪಲ್ಲಕ್ಕಿ ಆದರೂ ಮಾಡಿ ಕಾರ್ಯಕ್ರಮ ಮುಗಿಸೋಣ, ಆಮೇಲೆ ಕೋಲಾರ ಕಾರ್ಯಕ್ರಮಕ್ಕೆ ಹೋಗೋಣ ಅಂತೇಳಿ ಹೇಳಿದ್ವಿ. ನಮ್ಮ ಮುನ್ಸಿಪಲ್ ಆಫೀಸ್ ಅವರು ಪಲ್ಲಕ್ಕಿ ಮಾಡಿ ತಂದಿದ್ದಾರೆ. ಅದಕ್ಕೂ ಪೂಜೆ ಮಾಡಿ ಕಾರ್ಯಕ್ರಮ ಮುಗಿಸೋಣ. ಇಷ್ಟು ಮಾತಾಡೋಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಒಂದು.